ಪುತ್ತೂರು, ಬೆಳ್ತಂಗಡಿ, ಕಡಬ, ಸುಳ್ಯದಲ್ಲಿ ವಸತಿ ರಹಿತ ಮತ್ತು ನಿವೇಶನ ರಹಿತ ಕುಟುಂಬಗಳಿಗೆ ಸಂಬಂಧಿಸಿ ನಮ್ಮಲ್ಲಿ ಇರುವ ಗುರುತಿಸಿದ ಜಾಗದಲ್ಲಿ ಆದ್ಯತಾವಾರು ಫಲಾನುಭವಿಗಳನ್ನು ಆಯ್ಕೆ ಮಾಡಿ ವಸತಿ ನೀಡುವ ವ್ಯವಸ್ಥೆ ಮಾಡುವಂತೆ ಪುತ್ತೂರು ಉಪವಿಭಾಗದ ಸಹಾಯಕ ಕಮಿಷನರ್ ಸ್ಟೆಲ್ಲಾ ವರ್ಗೀಸ್ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದರು. ಪುತ್ತೂರು ಉಪವಿಭಾಗಾಧಿಕಾರಿಗಳ ಕಚೇರಿಯ ನ್ಯಾಯಾಲಯ ಸಭಾಂಗಣದಲ್ಲಿ ನಡೆದ ಉಪವಿಭಾಗ ಮಟ್ಟದ ಎಸ್ಸಿ ಎಸ್ಟಿ ಜಾಗೃತಿ ಮತ್ತು ಉಸ್ತುವಾರಿ ಸಮಿತಿ ಸಭೆ ಹಾಗೂ ಉಪವಿಭಾಗ ಮಟ್ಟದ ಸಫಾಯಿ ಕರ್ಮಚಾರಿಗಳ ನಿಷೇಧ ಮತ್ತು ಪುನರ್ವಸತಿ ಸಮಿತಿ ಸಭೆಯಲ್ಲಿ ಅವರು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ವಿವಿಧ ಇಲಾಖೆಗಳಿಂದ ಮಾಹಿತಿ ಪಡೆದುಕೊಂಡ ಸ್ಟೆಲ್ಲಾ ವರ್ಗೀಸ್ ಅವರು ಗ್ರಾಮೀಣ ಪ್ರದೇಶಗಳಿಗೆ ವಸತಿ ಯೋಜನೆ ನೀಡುವ ಸಂದರ್ಭದಲ್ಲಿ ಗುಡ್ಡ ಪ್ರದೇಶಗಳಲ್ಲಿ ನೀಡಬೇಡಿ, ಪ್ರಕೃತಿ ವಿಕೋಪ ಇನ್ನಿತರ ಕಾರಣಗಳಿಂದಾಗಿ ಗುಡ್ಡಗಳು ಜರಿದು ಮನೆಗಳಿಗೆ ಅಪಾಯ ಸಂಭವಿಸಬಹುದು. ಈ ಹಿನ್ನೆಲೆಯಲ್ಲಿ ಉತ್ತಮ ಜಾಗವನ್ನು ಗುರುತಿಸಿ G+2 complex ಮಾದರಿಯಲ್ಲಿ ಫಲಾನುಭವಿಗಳಿಗೆ ಮನೆ ನಿರ್ಮಾಣ ಮಾಡಿಕೊಡಿ. ಇದರಿಂದಾಗಿ ಸಂಭಾವ್ಯ ಅಪಾಯಗಳನ್ನು ತಪ್ಪಿಸುವುದರ ಜೊತೆಗೆ ಸಣ್ಣ ಜಾಗದಲ್ಲಿ ಹೆಚ್ಚು ಮನೆಗಳನ್ನು ನಿರ್ಮಿಸಬಹುದು ಎಂದರು. ಎಸ್ಸಿ ಮತ್ತು ಎಸ್ಟಿಗಳ ವಸತಿ ವಿಚಾರದಲ್ಲಿ ಚರ್ಚೆ ನಡೆದು ಅವರಿಗೆ ಅಂಬೇಡ್ಕರ್ ವಸತಿ ನಿಗಮದಿಂದ ನೀಡಲಾಗ್ತಾ ಇರುವ ಮನೆಗಳು ಇದೀಗ ಬರ್ತಾ ಇಲ್ಲ. ಬದಲಿಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿಯಲ್ಲಿ ಮನೆ ನಿರ್ಮಿಸಲು ಸರ್ಕಾರದ ವತಿಯಿಂದ ಸಮೀಕ್ಷೆಯನ್ನು ನಡೆಸಲಾಗ್ತಾ ಇದೆ. ಈ ಯೋಜನೆಯಡಿಯಲ್ಲಿ ಪ್ರತಿಯೊಂದು ಪಂಚಾಯತ್ಗಳಿಗೆ ಕನಿಷ್ಠ 20 ಮನೆಯಂತೆ ಅನುದಾನ ಸಿಗಬಹುದು. ಆದರೆ ಬಹುತೇಕರಲ್ಲಿ ಜಾಗವಿದ್ರೂ ಅದರ ದಾಖಲಾತಿಗಳ ಸಮಸ್ಯೆ ಇದೆ ಎಂದು ಪುತ್ತೂರು, ಬೆಳ್ತಂಗಡಿ ಹಾಗೂ ಸುಳ್ಯದ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳು ತಿಳಿಸಿದರು. ಬೇರೆ ಇಲಾಖೆಗಳ ಯೋಜನೆ ಇದ್ರೆ ಅದರೊಂದಿಗೆ ಒಗ್ಗೂಡಿಸುವ ಮೂಲಕ ಮನೆಯನ್ನು ನಿರ್ಮಿಸಲು ಪ್ರಯತ್ನ ನಡೆಸಿ ಎಂದು ಸಹಾಯಕ ಕಮಿಷನರ್ ಅವರು ಸಲಹೆಯನ್ನ ನೀಡಿದರು. ಪುತ್ತೂರು ನಗರದಲ್ಲಿ ಬ್ರಹ್ಮನಗರ ಎಂಬಲ್ಲಿನ ಎಸ್ಸಿ ಕಾಲೋನಿಯ ಸುಮಾರು 15ರಿಂದ 20 ಮಕ್ಕಳು ಶಾಲೆಯಿಂದ ಹೊರಗುಳಿದಿರುವ ಬಗ್ಗೆ ಡಿವೈಎಸ್ಪಿ ಅರುಣ್ ನಾಗೇಗೌಡ ಅವರು ಪ್ರಸ್ತಾಪಿಸಿದರು. ಇನ್ನು ಸಭೆಯಲ್ಲಿ ಅಧಿಕಾರಿಗಳು ತಮ್ಮ ವ್ಯಾಪ್ತಿಯ ಕಾರ್ಯವೈಖರಿಯ ಕುರಿತು ಮಾಹಿತಿಯನ್ನು ನೀಡಿದರು. ಪುತ್ತೂರು ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕಿ ವಿನಯ್ ಕುಮಾರಿ, ಪುತ್ತೂರು ಉಪವಿಭಾಗದ ಡಿವೈಎಸ್ಪಿ ಅರುಣ್ ನಾಗೇಗೌಡ, ಪುತ್ತೂರು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ನವೀನ್ ಕುಮಾರ್ ಭಂಡಾರಿ, ಸುಳ್ಯ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ರಾಜಣ್ಣ, ಬೆಳ್ತಂಗಡಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಭವಾನಿ ಶಂಕರ್, ಪುತ್ತೂರು ನಗರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಜಾನ್ಸನ್ ಡಿಸೋಜ ಮತ್ತಿತರರು ಈ ಸಂದರ್ಭ ಸಭೆಯಲ್ಲಿ ಉಪಸ್ಥಿತರಿದ್ದರು.
ತಹಶೀಲ್ದಾರ್ಗೆ ಪತ್ರ ಬರೆಯಲು ಸೂಚಿಸಲಾಯಿತು. ಈ ಬಗ್ಗೆ ಅನುಪಾಲನಾ ವರದಿಯನ್ನು ಓದ್ತೇನೆ ಮೇಡಮ್. ಸಹಾಯಕ ನಿರ್ದೇಶಕ, ಸಮಾಜ ಕಲ್ಯಾಣ ಇಲಾಖೆ, ಬೆಳ್ತಂಗಡಿ ತಾಲೂಕು. ಬೆಳ್ತಂಗಡಿ ತಾಲೂಕಿನ ವಸತಿ ರಹಿತ ಮತ್ತು ನಿವೇಶನ ರಹಿತ ಕುಟುಂಬಗಳ ಸಮೀಕ್ಷಾ ವರದಿ 2018ಕ್ಕೆ ಸಂಬಂಧಿಸಿದಂತೆ ಗ್ರಾಮ ಪಂಚಾಯತ್ ವಾರು ಪಟ್ಟಿ ಪಡೆಯಲಾಗಿದ್ದು, ಅದರಿಂದ ಒಟ್ಟು 755 ವಸತಿ ರಹಿತ ಕುಟುಂಬಗಳು ಹಾಗೂ 369 ನಿವೇಶನ ರಹಿತ ಕುಟುಂಬಗಳು ಅಂಕಿಅಂಶ ದೊರೆತಿರುತ್ತದೆ.
ಈ ಸ್ಕೀಮ್ PMAY 2 ಬಂದಾದ್ಮೇಲೆ ಮತ್ತೆ ಅಂಬೇಡ್ಕರ್ದು ಗುರಿ ಎಲ್ಲ ಬಂದಿದೆಯಾ?
ಅಂಬೇಡ್ಕರ್ ಈಗ ಇನ್ನು ಹೊಸದಾಗಿ ಮನೆ ಬಂದಿಲ್ಲ. PMAY ಬರುತ್ತೆ.
PMAY ಎಲ್ಲ ಸರ್ವೆ ಮಾಡಿದ್ದೀವಿ.
ಅದು ಕೂಡ ಪ್ರಯಾರಿಟಿ ವೈಸ್ ಸೆಗ್ರಿಗೇಟ್ ಮಾಡಿಕೊಂಡು ಅಗತ್ಯ ಇರೋರಿಗೆ ಫಸ್ಟ್ ಪ್ರಯಾರಿಟಿಯಲ್ಲಿ ಸೆಲೆಕ್ಟ್ ಮಾಡೋ ವ್ಯವಸ್ಥೆ ಆಗಬೇಕು. ಮತ್ತು ಹೆಚ್ಚಾಗಿ ಜಾಗ ಬೇಕಾದಲ್ಲಿ ಇಮಿಡಿಯೇಟ್ ಆಗಿ ಅಪ್ರಾಕ್ಸಿಮೇಟ್ಲಿ ನಿಮ್ಗೆ ಗೊತ್ತಿದೆ ಒಂದೊಂದು ಪಂಚಾಯತ್ ವ್ಯಾಪ್ತಿಯಲ್ಲಿ ಎಷ್ಟೆಷ್ಟು ಜಾಗ ವಸತಿಗಾಗಿ ಬೇಕಿದೆ ಅಂತ. ಆ ಪ್ರಪೋಸಲ್ ಏನಿದೆ ಬಿಲ್ಡ್ ಮಾಡಿಕೊಂಡು ಇಮಿಡಿಯೇಟ್ ಆಗಿ ಕನ್ಸರ್ನ್ಡ್ ತಹಸೀಲ್ದಾರ್ಸ್ ಜೊತೆ ಕಮ್ಯುನಿಕೇಷನ್ ಆಗಬೇಕು.
ಆಲ್ರೆಡಿ ಕೆಲವು ರೆಡಿ ಆಗ್ತಾ ಬಂತು ಮೇಡಮ್, ಒಂದು ಐದಾರು ಪಂಚಾಯತಿಯಲ್ಲಿ ಹೋಗ್ತಾ ಇರ್ತೇವೆ.
ಓಕೆ, ಅದು ಬಿಟ್ಟು ಈಗ ನೋಡಿ ಜಾಸ್ತಿ ನಮ್ಮ ಎಸ್ಪೆಷಲಿ ದಕ್ಷಿಣ ಕನ್ನಡದ ಟೆರೇನ್ ಹೆಂಗಿದೆ, ಎಲ್ರಿಗೂ ಒಂದೊಂದು ನಿವೇಶನ ಹಂಚಿಕೆ ಮಾಡ್ಕೊಂಡು ಹೋದರೆ ಭಾಳ ಕಷ್ಟ ಆಗುತ್ತೆ. ಅಂದರೆ ಗುಡ್ಡ ಇರೋದ್ರಿಂದ ಸೇಫ್ ಆಗಿರೋ ಜಾಗದಲ್ಲೆಲ್ಲ ಅವ್ರಿಗೆ ಸಿಗ್ತಾ ಇರೋ ಲೊಕೇಶನ್ ಇರಲ್ಲ. ಸೊ ಮ್ಯಾಕ್ಸಿಮಮ್ ಒಂದು ಸ್ಟ್ಯಾಂಡರ್ಡ್ ಮಾಡೆಲ್ ಇದೆ, the ground +2 type Rajiv Gandhi ವಸತಿಯಿಂದ ಸಿಟೀಸಲ್ಲೆಲ್ಲ permitted ಇದೆ. ಅದು ಒಂದು ಎಕ್ಸ್ಪ್ಲೋರ್ ಮಾಡಿ. ರೂರಲಲ್ಲಿ ಒಂದಿಷ್ಟು ಜಾಗ ಇದ್ದರೆ ಕಾಂಪ್ಲೆಕ್ಸ್ ಮಾದರಿಯಲ್ಲಿ ಮನೆ ಕಟ್ಟಿ ಕೊಡಲಿಕ್ಕೆ ಅದು ಕೂಡ you have to explore. Rajiv Gandhi coordinator ಯಾರಿದ್ದಾರ?
ಅದು ನಮ್ಮ ರೂರಲ್ಲಿ ಇಲ್ಲ ಮೇಡಮ್.
ಇಲ್ಲ, ಅದು ಒಂದು ಪ್ರಪೋಸಲಲ್ಲೇ ಕಳಿಸಿ ಸಪರೇಟಾಗಿ ಈ ಥರ ವ್ಯವಸ್ಥೆ. ನಮ್ಮದು ಸಿಚುವೇಶನ್ ಏನಿದೆ ನಾವು ಕಮ್ಯುನಿಕೇಟ್ ಮಾಡೋವರೆಗೂ ಸ್ಟೇಟಲ್ಲಿ ಹೋಗಿ ಸ್ಟೇಟಿಂದ ಏನಾರೇ ಆಗಬೇಕಂದ್ರೆ ಫಸ್ಟ್ ನಮ್ಮಿಂದ ಕಮ್ಯುನಿಕೇಷನ್ ಆಗಬೇಕಲ್ಲ. ಸೊ ನಮ್ಗೆ ಯಾವ ಪ್ರಕಾರ ಬೇಕಿದೆ, ಎಕ್ಸಾಂಪಲ್ ನಾವು ಪುತ್ತೂರು ವಿಸಿಟ್ ಮಾಡುವಾಗ ಹಿರೇಬಂಡಾಡಿ ಅಲ್ಲೆಲ್ಲ ನಿವೇಶನ ಹಂಚಿಕೆ ಆಗಿರೋದು ಸ್ಲೋಪಲ್ಲಿದೆ, ಒಂದು ಇದಾದ್ರೂ ಇಡೀ ಸ್ಲೋಪಲ್ಲಿರೋರಿಗೆ ತೊಂದರೆ ಆಗುತ್ತೆ. ಸೊ ಸೇಫ್ ಆಗಿರೋ ಜಾಗ ಐಡೆಂಟಿಫೈ ಮಾಡಿಕೊಂಡು ಇಲ್ಲಿ ಬರೋ ಮಳೆ ಮತ್ತು ನ್ಯಾಚುರಲ್ ಡಿಸಾಸ್ಟರ್ಸ್ ಗಮನದಲ್ಲಿ ಇಟ್ಕೊಂಡು ಒಂದು ಸೇಫ್ ಆಗಿರೋ ಜಾಗ ಐಡೆಂಟಿಫೈ ಮಾಡಿ G+2 ಮಾದರಿಯಲ್ಲಿ ಕನ್ಸ್ಟ್ರಕ್ಟ್ ಮಾಡಲಿಕ್ಕೆ ಒಂದು ಪ್ರಪೋಸಲ್ ಬಿಲ್ಡ್ ಮಾಡಿ ಕೊಡಬೇಕು. ಈಗ ನಾವು ಮಳೆ ಬಂದಾಗೆಲ್ಲ ಟೆಂಪ್ರರಿ ಆಗಿ ನಾವು ಪ್ರೊವಿಷನ್ ಮಾಡ್ತೀವಿ, ಅಲ್ಲಿ ಲೈಫ್ ಸೇವ್ ಮಾಡಲಿಕ್ಕೋಸ್ಕರ ನಾವೇನು ಹೇಳ್ತೀವಿ, ಮನೆ ಸೇಫ್ ಇಲ್ಲ, ಮಳೆ ಬಂದಾಗ ರಿಲೀಫ್ ಸೆಂಟ್ರಲ್ಲಿ ಬರ್ಲಿಕ್ಕೆ ಹೇಳ್ತೀವಿ. ಬಟ್ ಇದು ಪರ್ಮನೆಂಟ್ ಸೊಲ್ಯೂಷನ್ ಆಗಲ್ಲ. ಆ ಪರ್ಮನೆಂಟ್ ಆಗಬೇಕಂದ್ರೆ ನಾವು ಸ್ವಲ್ಪ ಬೇರೆ ರೀತಿಯಲ್ಲಿ ಕೂಡ ಯೋಚನೆ ಮಾಡಬೇಕಾಗುತ್ತೆ. ಸೊ ಪ್ರಪೋಸಲ್ ಬಿಲ್ಡ್ ಮಾಡಿ ಆ್ಯಂಡ್ ನಾವು ನೋಡೋಣ, ನಾನು ಕೂಡ ಕರೆಸ್ಕೊಂಡು ಮಾಡ್ತೀನಿ ರಾಜೀವ್ ಗಾಂಧಿ ಜೊತೆ. ಸೊ ರೂರಲಲ್ಲಿ ಅಲ್ಲಿ ಆ ಥರ ಇಷ್ಟು ಆ ಮಾಡೆಲ್ಸ್ ಬೇಕಿದ್ದರೆ ಕಮ್ಯುನಿಕೇಟ್ ಮಾಡಿ, I can get the models. ಆ ಪ್ರಪೋಸಲ್ ರೆಡಿ ಮಾಡಿಕೊಂಡು ನಾವು ಕಳಿಸ್ಕೊಡೋ ರೀತಿಯಲ್ಲಿ, because ಒಂದು ಸಣ್ಣ ಏರಿಯಾದಲ್ಲಿನೇ ನಿಮ್ಗೆ ಸುಮಾರು ಮನೆ ಕೊಡ್ಲಿಕ್ಕೆ ಅವಕಾಶ ಬರುತ್ತೆ ಆ ಥರ ಮಾಡಿದರೆ. ಒಂದು ಚಿಕ್ಕ 1 ಎಕರ್ ಜಾಗೆಯಲ್ಲಿ ಎಷ್ಟೋ ಮನೆಗಳು ಕಾಂಪ್ಲೆಕ್ಸ್ ಮಾದರಿಯಲ್ಲಿ G+2 ಮಾದರಿಯಲ್ಲಿ ಮಾಡಿದರೆ ಎಷ್ಟೋ ಜನರಿಗೆ ಮನೆಯೂ ಸಿಗುತ್ತೆ, ಸೇಫ್ ಆಗಿಯೂ ಇರುತ್ತೆ. ಸೊ ಅದಕ್ಕೆ ಒಂದು ಆದ್ಯತೆ ಕೊಡಿ ಎಲ್ಲ ಎಕ್ಸಿಕ್ಯೂಟಿವ್ ಆಫೀಸರ್ಸ್ ಮತ್ತು AD social welfare. ಈಗ ಬೇರೆ ತಾಲೂಕಲ್ಲಿ ಸುಳ್ಯದಲ್ಲಿ ಎಷ್ಟಾಗಿದೆ, ಎಷ್ಟಿದೆ ಸೋಷಿಯಲ್ ವೆಲ್ಫೇರಿಂದ ಎಷ್ಟು ಬಂದಿದೆ?
ಮೇಡಮ್, ಸುಳ್ಯದಲ್ಲಿ 25 ಗ್ರಾಮ ಪಂಚಾಯತ್ಗಳ ವ್ಯಾಪ್ತಿಯಲ್ಲಿ ವಸತಿ ರಹಿತ ಕುಟುಂಬಗಳ ಸಂಖ್ಯೆ 357. ಮತ್ತು ನಿವೇಶನ ಇಲ್ಲದಿರುವಂತಹ SC ಮತ್ತು ST ಕುಟುಂಬಗಳು ಒಟ್ಟು 145 ಇದೆ.
ಆ ಪಟ್ಟಿಯನ್ನು EO ಜೊತೆ ನಿನ್ನೆ ಮಾತಾಡಿದ್ದೀನಿ.
ನಮ್ಮದು ಮೇಡಮ್ ಅಷ್ಟು.
ಇದು ಸಪ್ರೇಟಾ?
ಹಾಂ, ಸಪ್ರೇಟು.
ಅಂದರೆ ವಸತಿ ರಹಿತರಂದ್ರೆ ಅವ್ರಿಗೆ ನಿವೇಶನ ಇದೆ ಅಂತ ಹೇಳ್ತೀರಾ ನೀವು?
ಅಲ್ಲ, ವಸತಿ ರಹಿತರು ಅಂತಂತಂದರೆ ನಿವೇಶನ ಇದೆ,
ನಿವೇಶನ ಇದೆ, ಮನೆ ಇಲ್ಲ.
ಮನೆ ಬೇಕಿಲ್ಲ.
ಮನೆ ಇಲ್ಲ.
ಓಕೆ.
ನಿವೇಶನ ರಹಿತರು ಅಂತಂತಂದರೆ ಜಾಗನೂ ಇಲ್ಲ, ಏನೂ ಇಲ್ಲದಿದ್ದವ್ರು ಮಾತ್ರ ನಿವೇಶನ ರಹಿತರಾಗಿರ್ತಾರೆ. ಈಗ ನಮ್ಮದರಲ್ಲಿ ಸುಮಾರು 8 ಗ್ರಾಮ ಪಂಚಾಯಿತಿಗಳು ಜಾಗಕ್ಕೆ ಸಂಬಂಧಪಟ್ಟಂಗೆ ಕಾರ್ಯನಿರ್ವಹಿಸಿ ಸರ್ಕಾರದಿಂದ ಬರುವಂಥ ಏನು ಲ್ಯಾಂಡ್ಗೆ ಡೆವಲಪ್ಮೆಂಟಿಗೆ ಸಂಬಂಧಪಟ್ಟಂಗೆ 3,000 ಒಂದು ಸೈಟ್ಗೆ ಏನು ಬರ್ತದೋ ಅದನ್ನು ಸಹ ಇನ್ಕ್ಲೂಡಿಂಗ್ ಮಾಡಿಕೊಂಡು ಡೆವಲಪ್ಮೆಂಟ್ ಮಾಡ್ತಾಯಿದೆ. ಮತ್ತು ಫಲಾನುಭವಿಗಳ ಆಯ್ಕೆ ಹಂತದಲ್ಲಿ 8 ಪಂಚಾಯಿತಿ ಇದೆ ಮೇಡಮ್. ಅದರಲ್ಲಿ
300 ನಿವೇಶನ ರಹಿತ.
ಹೌದು, 357 ಮೇಡಮ್.
ಈ 357ಕ್ಕೆ ಆ G+2 ಅಂದರೆ ಯಾರಿಗೆ ನಿವೇಶನ ಇಲ್ಲ ಮತ್ತು ಜಾಗದ ಕೊರತೆ ಇದ್ದಾಗ ನೀವು G+2 ಮಾದರಿಯಲ್ಲಿ ನೀವು ಯೋಚನೆ ಮಾಡಬೇಕಾಗುತ್ತೆ.
ರಿಸರ್ವೇಷನ್ ಇರೋದಿಲ್ಲ ಅದು. ಹೌದು
ನಿವೇಶನ ಇದ್ದವರಿಗೆ ಮನೆ ಸ್ಯಾಂಕ್ಷನ್ ಆದರೆ ಆಯ್ತು, ಅವ್ರವ್ರ ಮನೆ ಜಾಗೆಯಲ್ಲಿ ಕಟ್ತಾರೆ. ಬಟ್ ಯಾರಿಗದಿಲ್ಲ, ಈ ಪ್ರಕಾರ you'll have to think and plan.
Madam, ಇದ್ರ ಬಗ್ಗೆ.
ಮತ್ತು
ಉಪ್ಪಿನಂಗಡಿ, ಪುತ್ತೂರು ತಾಲೂಕು ವ್ಯಾಪ್ತಿ ಬರ್ತದೆ.
ಅದರ ಪರಿಹಾರ ಸಿಕ್ಕಿದೆಯಲ್ಲ?
ಹೌದು, ಸಿಕ್ಕಿದೆ ಸಿಕ್ಕಿದೆ, ಇದು ಆಗಿದೆ, ಇದಾಗಿದೆ.
ಚಾರ್ಜ್.
ಶಿವಪ್ಪ ತೀರೋಗಿದ್ದಾರೆ, ಅವರಿಗೆ ಸಹ ಪರಿಹಾರ ಆಗಿದೆ. ಕುಮಾರಿ ಯಶೋಧ ಅದು ಸಹ ಜಾತಿ ನಿಂದನೆ.
ಶಿವಪ್ಪಂದು ಯಾವುದೋ ಒಂದು ಕೇಸು, ಮನೆ ಮುಂದೆ ಒಂದು ಡೆತ್ ಆಗಿರುತ್ತೆ, ಮನೆ ಮುಂದೆ ತಂದು ಇಟ್ಟಿರ್ತಾರೆ, ಒಂದು ಅಟ್ರಾಸಿಟಿ ಆಗಿತ್ತು. ಚಾರ್ಜ್ ಶೀಟ್ ಆಗಿರೋದು ಮಾಡ್ಬಿಟ್ಟು.
ಹೌದು, 25,000 ಮಂಜೂರಾಗಿದೆ.
ಹೌದು,
ಅದೇ ರೀತಿ ಇನ್ನೊಂದು
ಅದು FIR ಆದ ತಕ್ಷಣ ಅಷ್ಟು.
ಇದು ಯಾವಾಗ ಆಗಿರೋದು ಕೇಸು?
ಇದು ಲಾಸ್ಟ್ ಇಯರ್ 24-25ನೇ ಸಾಲಿದ್ದು ಮೇಡಮ್.
ಒಂದು ವರ್ಷ ಹಿಂದೆ.
ಜನವರಿ ಫೆಬ್ರವರಿ ಆಗಿರ್ಬೋದು, ಜನವರಿ
ಹಾಂ, ಲಾಸ್ಟ್
ಓಕೆ,
ಮೇಬಿ ಜನವರಿ.
ಇಯರ್
ಅದೀಗ ಸಾಲ್ವ್ ಆಗಿದೆಯಾ?
ಸಾಲ್ವ್ ಎಲ್ಲ ಸಾಲ್ವ್ ಆಗಿದೆ.
ಅಲ್ಲ, ಎಲ್ಲ ಸಲ ಯಾವುದು
ಈ ವರ್ಷ ಅವರಿಗೆ ಕಂಟಿನ್ಯೂ ಕೊಟ್ಟಿದ್ದೇವೆ ಬೇರೆಯವರಿಗೆ, ಸಾವಿತ್ರಿಗೆ ಮತ್ತು ಪವಿತ್ರರಿಗೆ ಅದು ಪಾರ್ಟ್ ಪೇಮೆಂಟ್ ಕೊಡಲಿಕ್ಕೆ ಉಂಟು ಎರಡನೇ ಸಲ ಅದನ್ನು.
ಆಗಿದೆಯಾ ಈಗ?
ಹೌದು, ಆಗಿದೆ ಆಗಿದೆ.
ಆಗಿದೆ ಅಂತ ಏನಿದೆ ದಾಖಲೆ?
ಅಲ್ಲ, ನಮಗೆ ಅಲ್ಲಿಂದ DCಯಿಂದ ಆಲ್ರೆಡಿ ಆರ್ಡರ್ ಮಾಡ್ತಾರಲ್ಲ ಮೇಡಮ್, ಎರಡನೇ ಕಂತು ಕೊಡಿ ಅಂತ ಹೇಳಿಕೊಂಡು ಅವರು ಕೊಟ್ಟು ಮತ್ತು ತಹಶೀಲ್ದಾರಿಗೆ ಕಾಪಿ ಕೊಡ್ತಾರೆ.
ಹ್ಞೂ ಹ್ಞೂ ಆಯಿತು, ಆ ಥರ ಆಗ್ಬೋದು.
ಹಾಂ,
ವಿತ್ ಡಾಕ್ಯುಮೆಂಟ್ಸ್ ನೆಕ್ಸ್ಟ್ ಮೀಟಿಂಗಲ್ಲಿ ಪ್ರೆಸೆಂಟ್ ಮಾಡಿ.
ಖಂಡಿತ ಖಂಡಿತ, ಆಯಿತು ಮೇಡಮ್.
ಒಂದೇ ಕೇಸ್ ಇರೋದು.
ಹೌದು, ಅಲ್ಲ ಈ ಸಲ ಯಾವುದೂ ಇಲ್ಲ, ಅದೇ ಲಾಸ್ಟ್ ಇಯರ್ ಕೊಟ್ಟದ್ದಷ್ಟೇ, ಕಂಟಿನ್ಯೂಷನ್ ಇನ್ಸ್ಟಾಲ್ಮೆಂಟ್ ಅಂತ
ಅಷ್ಟೇ.
ಫಸ್ಟ್ ಮೀಟಿಂಗಲ್ಲಿ ಒಂದು 2-3 ಕೇಸಸ್ ಇತ್ತಲ್ಲ, ನಾವು ಡಿಸ್ಕಸ್ ಮಾಡಿಲ್ಲ ಅದು.
ಹೇಳ್ತಾರೆ.
ಅದ್ರದ್ದು ಏನು ಬಾಕಿ ಎರಡು ಯಾವುದಿದೆ?
ಬಾಕಿ ಯಾವುದು ಇಲ್ಲ ಮೇಡಮ್, ಈ ಸಲ ಯಾವುದು ಇಲ್ಲ,
ಯಾವುದು ಅಟ್ರಾಸಿಟೀಸು
ಅದು ಯಾವುದೂ ಇಲ್ಲ, ಅಟ್ರಾಸಿಟಿ ರಿಲೇಟೆಡ್ ಕೇಸ್ ಯಾವುದೂ ಇಲ್ಲ.
ಯಾವುದಿಲ್ಲ ಯಾವುದಿಲ್ಲ, ಇಲ್ಲ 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 ಇಲ್ಲ
ಅಟ್ರಾಸಿಟೀಸು not even 30 days ನಾವು ಚಾರ್ಜ್ ಮಾಡಲ್ಲ.
30 ಡೇಸಲ್ಲಿ.
ಒಂದು ಅಷ್ಟರಲ್ಲೇ ಚಾರ್ಜ್ ಮಾಡ್ತೀವಿ, 60 ಡೇಸ್ ಬರೋದೇ ಇಲ್ಲ.
ಓಕೆ, ಯಾವುದೇ ಸ್ಟೇಷನಲ್ಲಿ ಅಟ್ರಾಸಿಟೀಸ್ ಯಾವುದೇ ಇಲ್ಲ.
ಯಾವುದು 60 ಡೇಸ್ ಮೇಲೆ ಆಮೇಲೆ ಇನ್ನೊಂದು ಮೇಡಮ್, ಮೊನ್ನೆ DSS meeting ಕರೆದಿದ್ವಿ.
ಹಾಂ ಹಾಂ
ಆ ಸಭೆಯಲ್ಲಿ ಕೆಲವೊಂದು ಪ್ರಸ್ತಾಪನೆ ಮಾಡೋದು ರಿಗಾರ್ಡಿಂಗ್ BO ಇದ್ರಲ್ಲ, ಈಗ
ಹ್ಞೂ
ಇಲ್ಲ ಇಲ್ಲ, VO ಇಲ್ಲ.
ಇಲ್ಲೊಂದು ಯಾವುದೋ ಒಂದು ಹಳ್ಳಿಲಿಲ್ಲ, ಒಂದು ಸ್ಪೆಸಿಫಿಕ್ ಹೇಳ್ತೀನಿ, ಒಂದು 25 ಜನ ಸ್ಕೂಲಿಗೆ ಹೋಗ್ತಾ ಇಲ್ಲ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಅಟ್ಲೀಸ್ಟ್ ಒಂದು
ಯಾವುದು ಹಳ್ಳಿ ಅದು?
ಹಳ್ಳಿ.
BO ಇದ್ದಾರಾ?
ನೀವು ಬರಲಿಕ್ಕೆ
ಇದ್ದಾರಾ?
ಇಲ್ಲ ಇಲ್ಲ.
ಇಲ್ಲ, ನೆಕ್ಸ್ಟಿಗೆ ಕರೆಯುವ ಮೇಡಮ್.
ಕರೀರಿ ನೆಕ್ಸ್ಟ್ ಮೀಟಿಂಗ್.
ಅಟ್ಲೀಸ್ಟ್ ಕೆಲವು ಜನ ಕಳಿಸಿ ಬ್ರಹ್ಮ
ಆಯ್ತು.
ಓಕೆ, ಮಕ್ಕಳು ಶಾಲೆಗೆ ಹೋಗ್ತಾ ಇಲ್ಲ ಅಂತ ಹೇಳಿ.
ಹೋಗ್ತಾ ಇಲ್ಲ, ಹೋಗ್ತಾ ಇಲ್ಲ, ತಂದೆ ತಾಯಿ ಕಳಿಸ್ತಾ ಇರ್ತಾರೆ, ಮಕ್ಕಳು ಹೋಗಿ ಇಂಟ್ರೆಸ್ಟ್ ಇರುತ್ತೆ, ಬಟ್ ಪೇರೆಂಟ್ಸ್
ಹಾಂ ಹಾಂ, ಆ ಲಿಸ್ಟ್ ಶೇರ್ ಮಾಡಿ ಇವತ್ತೇ. ಅದು ಶೇರ್ ಮಾಡಿದರೆ we can follow.
ಹಾಂ,
ನಗರಸಭೆ ವ್ಯಾಪ್ತಿನಾ? ನಗರಸಭೆಯಿಂದ
ಇದು ಬ್ರಹ್ಮನಗರ, ಬ್ರಹ್ಮನಗರ ಮಕ್ಕಳು ಯಾರು ಹೋಗ್ತಾ ಇಲ್ಲ ಮೇಡಮ್ ಸ್ಕೂಲ್ಗೆ.
ಯಾರು ತಾವು ಯಾರಂತ ಹೇಳಿ ಬಂದಿರೋದು?
ಮಾಹಿತಿ ಇಲ್ಲ, ಹೋಗ್ತಾ ಇಲ್ಲ. ಹಾಂ,
ಇಲ್ಲ, ತಾವು ಯಾರಂತ ಹೇಳಿ.
ಹೇಳಿದ್ರು ಹೇಳಿದ್ರು
ಹಾಂ, AAA, okay. ಆ ಶಾಲೆ ಅಲ್ಲಿ ಮಕ್ಕಳು ಶಾಲೆಗೆ ಹೋಗ್ತಾ ಇಲ್ಲ ಅಂತ
ಒಂದು 15 ಮಕ್ಕಳು ಶಾಲೆ ಹೋಗಿ ರೆಡಿ ಇರುತ್ತೆ. ಅವ್ರ ತಂದೆ ತಾಯಿ ಕಳಿಸ್ತಾನೆ, ಕೆಲಸಕ್ಕೆ ಕಳಿಸ್ತಾ ಇರುತ್ತೆ. ಮತ್ತದೆಲ್ಲಾರು ಕೆಲಸಕ್ಕೆ ಹೋದಾಗ ಯಾರು ಟ್ರ್ಯಾಪ್ ಕೊಡಿದ್ರೆ ಮತ್ತೆ ಸಮಸ್ಯೆ ಆಗುತ್ತೆ ಬೇರೆ ಥರ.
ನೋಡಿ ಸರ್, ಅದು ವಿಸಿಟ್ ಮಾಡ್ತೇವೆ
ಸರ್ ಪ್ರಯತ್ನ ಪಡಿಸಿ. ಯಾಕಂದ್ರೆ ನಾನು ಬರ್ತೀನಿ, ಒಂದ್ಸತಿ ಹೋಗಿ ಮಾತಾಡೋಣ.
ಸರಿ.
ಅದು ಪ್ರೊಸೀಡಿಂಗಲ್ಲಿ ಯಾರು ಪ್ರೊಸೀಡಿಂಗ್ ಮಾಡ್ತಾ ಇರೋದು? ಪ್ರೊಸೀಡಿಂಗ್ ಯಾರು ಮಾಡ್ತಾ ಇರೋದು ಮೀಟಿಂಗ್ದು? ಆಯಿತು, ನೋಟ್ ಮಾಡ್ಕೊಳ್ಳಿ. DYSP ಅವ್ರು ಹೇಳಿದ್ದು.
ಬ್ರಹ್ಮನಗರ ಮಕ್ಕಳುಗಳು ಒಂದು 15 ಮಕ್ಕಳು ಶಾಲೆ ಹೋಗ್ತಾರೆ. ಅದು 15ರಿಂದ 20 ಜನ
ಎಷ್ಟು? 30 ಜನ ಅಂತ 15ರಿಂದ 20 ಜನ ಮಕ್ಕಳು ಶಾಲೆಗೆ ಹೋಗ್ತಾ ಇಲ್ಲ ಅಂತ.
ಅವ್ರ ತಂದೆ ತಾಯಿಗಳು ಕಳ್ಸೋಕೆ ರೆಡಿ ಇದ್ರಂತೆ, ಮಕ್ಕಳುಗಳು ಹೋಗಿ ರೆಡಿ ಇದ್ರಂತೆ. ಒಂದು ಅರೇಂಜ್ಮೆಂಟ್ ಮಾಡಿ ಟ್ರೈ ಮಾಡೋಣ.
ಸೊ AD ಇವರು ಪುತ್ತೂರು ಸೋಷಿಯಲ್ ವೆಲ್ಫೇರ್, ನೀವು ವಿಸಿಟ್ ಮಾಡಿ, ಅದು ಆ ಏರಿಯಾ ವಿಸಿಟ್ ಮಾಡಿ, ವಿಸಿಟ್ ಮಾಡಿಕೊಂಡು ಅದು ನಮಗೆ ಒಂದು ವರದಿ ಕೊಡಿ.
ಹೌದು, ಆಯ್ತು. ಹಾಂ.
ಯಾವ ಶಾಲೆಗೆ ಇದು ಆ ಮಾಹಿತಿ ಇದೆಯಲ್ಲ
ಹತ್ತಿರ ಯಾವುದು ಶಾಲೆ ನೋಡ್ಕೊಂಡು
ಶಿಕ್ಷಣ ಇಲಾಖೆಯವರ ಜೊತೆ ಹೋಗಿ.
With education department, BO ಜೊತೆ ಅಂತ ಹೇಳಿ, AD social welfare and BO.
S.
443 ಮತ್ತು ST 312 ಇದ್ದಾರೆ. ಒಟ್ಟಿಗೆ 755.
ಇದು ಯಾವ
ಇದು ಜಾಸ್ತಿ ಇತ್ತು, ಈಗ ಸ್ವಲ್ಪ ಅಂದರೆ ಈಗ ಮತ್ತೆ ಈ ನಿವೇಶನ ಎಲ್ಲ ಕೊಟ್ಟದನ್ನು, ವಸತಿ ಮತ್ತು ಕೊಟ್ಟದನ್ನು ಸ್ವಲ್ಪ ರೆಡ್ಯೂಸ್ ಮಾಡಿ ಅದನ್ನು ಈಗ ಮತ್ತೆ ನಾವು ರಿವೈಸ್ ಮಾಡಿ ತಗೊಂಡಿದ್ದೀವಿ. ವಸತಿಗೆ ಈಗ ಅಂದರೆ ತಕ್ಷಣಕ್ಕೆ 21-22ರಲ್ಲಿ ಅಂಬೇಡ್ಕರ್ ವಸತಿ ಇದು ಬಂದಿತ್ತು ಸ್ಟೇಟಿಂದ, ಅದೀಗ ಇದಾಗಿದೆ. ಈಗ PMAYಗೆ ಒಂದು ಸರ್ವೆ ನಡೆದಿದೆ, ಆ ಸರ್ವೆಯಲ್ಲಿ ಕೂಡ ಇದನ್ನೆಲ್ಲ ಕ್ಯಾಪ್ಚರ್ ಮಾಡಿದ್ದಾರೆ. ಸೊ ಆಗ ಈಗ ಪ್ರಧಾನಮಂತ್ರಿ ಆವಾಸ್ ಯೋಜನೆಯದ್ದು ಈಗ ನೆಕ್ಸ್ಟ್ ಹಂತದಲ್ಲಿ ಇದೆ. ಅಂದರೆ ಈಗ ಒಂದು ಸ್ವಲ್ಪ ತಿಂಗಳಲ್ಲಿ, ಒಂದೆರಡು ತಿಂಗಳಲ್ಲಿ ಅದು ಮಂಜೂರಾಗ್ಬೋದು.
PMAY.
ಆಗ ಇವರಿಗೆ ಪ್ರಿಯಾರಿಟಿಯಲ್ಲಿ ಕೊಡ್ತೀವಿ ಮೇಡಮ್. SC STಲಿ ಒಂದಂದ್ರೆ ಸ್ವಲ್ಪ ದಾಖಲಾತಿ ಎಲ್ಲ ಸ್ವಲ್ಪ ಕೊರತೆ, ಕೆಲವು ಕಡೆ ಎಲ್ಲ ಸಮಸ್ಯೆಗಳು ಇರ್ತವೆ, ಮಾಡ್ಕೊಂಡು ಮಾಡ್ತೀವಿ.
ಬಟ್ ಅಷ್ಟು ಜನರಿಗೆ ಕೊಡಲಿಕ್ಕೆ ಲಭ್ಯತೆ ಇದೆಯಾ?
ಅಲ್ಲ, ಅಷ್ಟು ಅಂದರೆ ಅಲ್ಲ, ಟಾರ್ಗೆಟ್ ಇರುತ್ತೆ.
ಈಗ ಅದ್ರಲ್ಲೂ ನಿಮಗೆ ಟಾರ್ಗೆಟ್ ಇರುತ್ತಲ್ಲ, ಅಂಬೇಡ್ಕರ್ ಯೋಜನೆಯಲ್ಲಿ ಇಷ್ಟು ಟಾರ್ಗೆಟ್ ಅಲೋಕೇಟ್ ಆಗುತ್ತೆ.
ಹಾಂ ಹಾಂ ಇರುತ್ತೆ ಆಗುತ್ತೆ.
ಆ್ಯಂಡ್ ಬೇರೆ ಸ್ಕೀಮ್ಸಲ್ಲಿ ಕೂಡ ಏನು ಪರ್ಸೆಂಟೇಜ್ ಇದೆಯಾ?
ಬಟ್ ಅದರಲ್ಲೂ ಅಲ್ಲ, ಈ PMIಯಲ್ಲೂ ಒಂದು ಅರೌಂಡ್ 40% ಏನೋ SC ಇದೆ.
ಪರ್ ಇಯರ್ ಎಷ್ಟು ಅಲೋಕೇಟ್ ಆಗ್ಬೋದು target on an average?
ಅಲ್ಲ, ಈಗ PMI ತುಂಬ ವರ್ಷದಿಂದ ಬಂದಿರಲಿಲ್ಲ. ಈಗ ಈ ಸಲ ಆವಾಸಾಫ್ಟ್ ಅಂತ ಒಂದು ಇದ್ರ ಮೂಲಕ ಆ್ಯಪಲ್ಲಿ ಸರ್ವೆ ಮಾಡಿ ಈಗ ಕಳಿಸಿದ್ದೇವೆ, ಬರುತ್ತೆ ಅಂತ ಹೇಳಿದರೆ ಒಂದು ಗ್ರಾಮ ಪಂಚಾಯತಿ ಕನಿಷ್ಠ ಒಂದು 20 ಮನೆ ಆದರೂ ಬರ್ಬೋದಂತ ನಿರೀಕ್ಷೆ.
ಒಂದು ಗ್ರಾಮ ಪಂಚಾಯಿತಿಗೆ 20 ಮನೆ ಬರ್ಬೋದು.
20 ಮನೆ ಅಷ್ಟು ಬರ್ಬೋದಂತ.
ಅದೆಲ್ಲ ಎಲ್ಲ ಕ್ಯಾಟಗರೀಸ್ ಇದೆಯಲ್ಲ, ಎಕನಾಮಿಕಲಿ ವೀಕ್ ಅಂತ.
ಎಲ್ಲ ಕ್ಯಾಟಗರಿ ಸೇರಿ, ಬಟ್ ಅದರಲ್ಲಿ SC STಗೆ ಜಾಸ್ತಿ ಇದೆ ರಿಸರ್ವೇಷನ್.
ಓಕೆ, ಅದು ಬಂದಾಗ ಅದು ಆದ್ಯತೆ ಮೇಲೆ ಈಗ ಇಷ್ಟು 755 ಜನ ವಸತಿ ರಹಿತರು, ಅದರಲ್ಲಿ ಕೂಡ ಯಾರಿಗೆ ನೀಡಿದೆ ಅಂತ ನೋಡಿಕೊಂಡು ಅಸೆಸ್ ಮಾಡಬೇಕು.
ಹ್ಞೂ ಹ್ಞೂ ಕೆಲವರು ಎಲಿಜಿಬಲ್ ಇರಲ್ಲ.
ರ್ಯಾಂಡಮ್ ಆಗಿ ನೀವು ಲಿಸ್ಟ್ ಇಟ್ಕೊಂಡು ನೋಡೋಕ್ಕಿಂತ ನಾವು ಆ ಸರ್ವೇದಲ್ಲಿ ಕೂಡ ಅತಿ ಮನೆ ಇಲ್ಲದೆ ಇರುವ ಅವಸ್ಥೆಯಲ್ಲಿ ಯಾರಿದ್ದಾರೆ ಅವರಿಗೆ ಪ್ರಯಾರಿಟಿ ಕೊಟ್ಟು ತಗೊಳ್ಳಿಕ್ಕೆ ಇದು ಮಾಡಬೇಕು, ವ್ಯವಸ್ಥೆ ಮಾಡಬೇಕು. ಮತ್ತು ಅದು ಒಂದು ಆಗ್ತಾ ಇದೆಯಾ? PMAY ಅಲ್ಲಿ 1.5 ಲ್ಯಾಕ್ ಅಲ್ಲ? PMAY
PMIಯಲ್ಲಿ ಸ್ಟೇಟ್ ಸ್ಕೀಮಲ್ಲಿ ಎಷ್ಟಿದೆ ಅಷ್ಟೇ,
ಇಲ್ಲ, ಸೆಂಟ್ರಲ್ ಸ್ಕೀಮ್ದು ಎಷ್ಟು?
1.5 lakh,
1.5. ಇಲ್ಲಿ ಕನ್ವರ್ಜೆನ್ಸ್ ಮೋಡಲ್ ಇದೆಯಾ?
2 lakh ಆಗಿದೆ. 2 lakh, 2 lakh.
ಈಗ 2 enhance ಆಗಿದೆ. ಓಕೆ, ಕನ್ವರ್ಜೆನ್ಸ್ ಅದು ಇದೆಯಾ? ಲೈಕ್ ಫಾರ್ ಎಕ್ಸಾಂಪಲ್ Ambedkar ಅಲ್ಲಿ ನಿಮಗೆ,
NREG
NREGA 30,000.
Ambedkar ಅಲ್ಲಿ ಎಷ್ಟಿದೆ ಸ್ಟೇಟ್ ಸ್ಕೀಮ್ ಅಂಬೇಡ್ಕರ್ ಯೋಜನೆಯಲ್ಲಿ?
ಅಂಬೇಡ್ಕರಲ್ಲಿ ಈಗ 2 lakh ಆಗಿದೆ ಈಗ.
ಆಯಿತು, ಈ ಥರ ಮಾಡ್ತಾ ಇದ್ದೀರಾ. ಇಲ್ಲಿ ಅಂಬೇಡ್ಕರ್ದು 2 ಲಕ್ಷ ಮತ್ತು PMAY ಕೂಡ ಅವರು ಎಲಿಜಿಬಲ್ ಇರ್ತಾರೆ.
ಆ ಥರ ಮಾಡಿ
ಇಲ್ಲ, ಯೂಶ್ವಲಿ ಆ ಥರನೂ ಮಾಡ್ಬೋದು, ಕನ್ವರ್ಜೆನ್ಸ್ ಸ್ಕೀಮ್ ಅಂತ ಬರುತ್ತೆ. ಸೊ ಒಬ್ಬ ವ್ಯಕ್ತಿಗೆ ಟೋಟಲ್ ಆಗಿ 2 + 2 almost 4 lakhs.
ಇಲ್ಲ, ಆ ಥರ ಇಲ್ಲ Madam. ಸ್ಟೇಟಲ್ಲಿ ಅಲ್ಲ
ಹಿಂದೆ IAY ಇತ್ತು ಮೇಡಮ್, ಹಿಂದಿನ ಅದೀಗ ಸ್ಟಾಪ್ ಆಗಿ ಈಗ ಇದು.
ನೀವು ಒಬ್ಬ ವ್ಯಕ್ತಿಗೆ PMAY ಆಗಿರ್ಬೋದು, ಆಶ್ರಯ ಆಗಿರ್ಬೋದು, ಅಂಬೇಡ್ಕರ್ ಯೋಜನೆ ಆಗಿರ್ಬೋದು, ಒಂದೇ ಯೋಜನೆ ಕೊಡೋಕ್ಕಾಗಲ್ಲ ಒಂದು.
ಅಲ್ಲಲ್ಲ, ಎರಡು ಒಂದೇ ಮಾಡೋದು, ಎರಡನ್ನು ಮರ್ಜ್ ಮಾಡೋಕ್ಕಾಗಲ್ಲ.
ಎರಡನೇದು, ಅಂಬೇಡ್ಕರ್ ಯೋಜನೆ ಬಸವ ವಸತಿ ಯೋಜನೆ ಆಗಿರ್ಬೋದು, ಇತರರು ಬಂದರು 1.20. ಈಗ SC ST ಆಗಿದ್ರು ಅಂತಂದರೆ ಸ್ಪೆಸಿಫಿಕ್ ಆಗಿ ಅವರಿಗೆ 1.5 ಬಟ್ ಇದರಲ್ಲಿ 2 ಲಕ್ಷ ಕೊಡುವ ರೀತಿಯಲ್ಲಿ ಇದಾಗಿರುತ್ತೆ.
Okay,
ಜೊತೆಗೆ ಈ ಇವರು SC STದು ಈ ಹಿಂದೆ ಬಸವ ವಸತಿ ಯೋಜನೆಯಲ್ಲಿ ಎಷ್ಟು ಮ್ಯಾಕ್ಸಿಮಮ್ ಇದೆಯೋ ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ಆಯ್ಕೆ ಮಾಡುವ ರೀತಿಯಲ್ಲಿ ಆಯ್ಕೆ ಮಾಡೋದು ಕೊಡಿ ಅಂತಲೂ ಕೂಡ ಕಳಿಸ್ತಾರೆ. ಬಟ್ ಈ ಫಲಾನುಭವಿಗಳು ರೆಕಾರ್ಡ್ಸ್ ಇಲ್ಲದ ಕಾರಣದಿಂದ ನಿಮ್ಗೆ ರಿಜೆಕ್ಟ್ ಆಗಿರುತ್ತೆ.
ಎಲ್ಲಿ ಯಾವ ಥರ ರೆಕಾರ್ಡ್ಸ್?
ಅಂದರೆ ಅವ್ರದ್ದೇ ಹಕ್ಕುಪತ್ರ ಇರೋದಿಲ್ಲ, ಮತ್ತು ಸಂಬಂಧಿಕರು
ಇಲ್ಲ, ನಿವೇಶನ ರಹಿತರಿಗೆ ಹಕ್ಕುಪತ್ರನೂ ಇರಲ್ಲ. ನಿವೇಶನ ರಹಿತರು ಬಂದಾಗ ಅವ್ರಿಗೆ ನಿವೇಶನನೇ
ಅದೇ
ಅಲ್ಲ, ಇಲ್ಲಿ ವಸತಿ
ಇರೋದಿಲ್ಲ.
ಹಾಂ,
ರಹಿತರಿಗೆ ಹೇಳಿದ್ದು.
ವಸತಿ ರಹಿತ.
ಅಲ್ಲ, ನಾನು ವಸತಿ ರಹಿತರು ಹೇಳ್ತಾ ಇದ್ದೀನಿ.
ನಿವೇಶನ ಮೇಡಮ್, ಎರಡು ಸ್ಕೀಮ್ ಮರ್ಜ್ ಮಾಡೋದು.
ಒಂದು ನಿಮಿಷ, ಸಿಟಿಯಿಂದ ಯಾರಿದ್ದಾರೆ?
ಹಾಂ, ಸಿಟಿಯಲ್ಲಿ ಇದೆ,
ಚೀಫ್ ಆಫೀಸರ್ಸ್, ಚೀಫ್ ಆಫೀಸರ್ ಯಾರಿದ್ದಾರೆ? ಮುನ್ಸಿಪಾಲಿಟಿಯಿಂದ ಯಾರಿದ್ದಾರೆ ಹೇಳಿ.
ಪಟ್ಟಣ ಪಂಚಾಯತ್.
ಪುತ್ತೂರಿನ.
ಹಾಂ, ಸೊ ಮುನ್ಸಿಪಾಲಿಟಿಯಲ್ಲಿ ಕನ್ವರ್ಜೆನ್ಸ್ ಅಲ್ಲಿ ಆಗ್ತಾ ಇದೆ, ನನ್ಗೆ ಗೊತ್ತು.
ಅಲ್ಲಿದೆ, ಅಲ್ಲಿದೆ ಮೇಡಮ್.
ಅಂದರೆ PMAY ಮತ್ತು ಫಾರ್ ಎಕ್ಸಾಂಪಲ್ ಅಂಬೇಡ್ಕರ್ ಯೋಜನೆ ಬೆನಿಫಿಷರಿ
ಹಾಂ,
ಅಲ್ಲಿದೆ ಮೇಡಮ್, ಅಲ್ಲಿದೆ.
ಇದ್ದರೆ ಅವರು PMAYನು ಸೇರಿಸಿ ಮನೆ ಕಟ್ಬೋದು ಇದೆ ಅಲ್ಲ?
ಹೌದು ಮೇಡಮ್. ಹಾಂ, ಇದೆ ಮೇಡಮ್.
ಆ ಥರ ರೂರಲಲ್ಲಿ ಇಲ್ವಾ ಅವಕಾಶ?
ನಮ್ಮಲ್ಲಿ ರೂರಲಲ್ಲಿ
ಇಲ್ಲ,
ಹಾಂ,
ಒಂದು 90 ಮ್ಯಾನ್ ಡೇಸ್ NREGಯಲ್ಲಿ ಕೊಡ್ಬೋದು.
ಉದ್ಯೋಗ ನಮಗೆ MGNREG ನಿವೇಶನ ಮಾತ್ರ 90 ಮ್ಯಾನ್ ಡೇಸು ಕೊಡೋದಿದ್ರೆ ಸರ್ಕಾರದಿಂದ ಆದೇಶ ಇದೆ, ಅದನ್ನು ನಾವು
ನಂಗೆ ನರೇಗಾ ಕನ್ವರ್ಜೆನ್ಸ್ ಮಾಡ್ತೀರಾ?
ಮಾಡ್ತೇವೆ.
ಓಕೆ, ಆಯ್ತು, ಅದರೇ ಮಾಡಿ, ಎಲ್ಲ ಸೇಮೇ ಆಗುತ್ತೆ ಆಲ್ಮೋಸ್ಟ್ ಎಲ್ಲ.
ಅದೊಂದು 31,000 add ಆಗುತ್ತೆ.
All everything will be same.
31,000 add ಆಗುತ್ತೆ.
31,000 thousand add ಆಗುತ್ತೆ.
ಹಾಂ, 31,000 ಆ್ಯಡ್ ಆಗುತ್ತೆ, ಆ್ಯಡ್ ಆಗುತ್ತೆ.
ಓಕೆ,
ಅದು ಸ್ಟೇಟ್ ವೈಸ್ ಡೈರೆಕ್ಟಾಗಿ ಬರುತ್ತೆ.
ಆಯಿತು. ಸೊ ಫಸ್ಟ್ ಇನ್ಸ್ಟ್ರಕ್ಷನ್ is, ಈಗ ಇಷ್ಟು ಸುಮಾರು 1000 ಜನರದ್ದು ಪಟ್ಟಿ ಇದೆ ಬೆಳ್ತಂಗಡಿಯಲ್ಲಿ.